Hello friends, welcome to the classes. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಭಾರತದಲ್ಲಿ ಟೋಟಲ್ ಹದಿನೆಂಟು ರೈಲ್ವೆ ವಲಯಗಳಿವೆ. ಈ ಹದಿನೆಂಟು ರೈಲ್ವೆ ವಲಯಗಳು ಕೂಡ ಬಹಳಷ್ಟು ಇಂಪಾರ್ಟೆಂಟ್ ಆಗುತ್ತವೆ ಎಕ್ಸಾಮ್ ವೈಸ್ ನೋಡಿದಾಗ. ಟೋಟಲ್ ಹದಿನೆಂಟು ವಲಯಗಳ ರೈಲ್ವೆ ವಲಯಗಳಲ್ಲಿ ಕರ್ನಾಟಕದ ಹುಬ್ಬಳ್ಳಿಯಲ್ಲಿ ಕೂಡ ಒಂದು ನೈಋತ್ಯ ವಲಯ ಇದೆ. ಹಾಗೆ ಈ ಹದಿನೆಂಟು ವಲಯಗಳನ್ನು ನಾವು ಭಾರತದ ನಕ್ಷೆಯ ಮೂಲಕ ನೋಡಿದಾಗ ಬಹಳಷ್ಟು ಈಸಿ ಆಗುತ್ತೆ. ಹಾಗೆ ನಮಗೂ ನೆನಪುಳಿಯಲು ಕೂಡ ಸಾಧ್ಯವಾಗುತ್ತದೆ, ಯಾವ ಸ್ಟೇಟಲ್ಲಿ ಯಾವ ರೈಲ್ವೆ ವಲಯ ಇದೆ ಅಂತ ನೋಡುತ್ತಾ ನೋಡ್ತಾ ಹೋದಾಗ. ಬನ್ನಿ, ಟೈಮನ್ನು ವೇಸ್ಟ್ ಮಾಡದೆ ಈ ಹದಿನೆಂಟು ರೈಲ್ವೆ ವಲಯಗಳನ್ನು ಮ್ಯಾಪ್ ಮುಖಾಂತರ ಹೇಗೆ ಅಂತ ನೋಡೋಣ. ಫಸ್ಟಿಗೆ ಕೇಂದ್ರೀಯ ವಲಯ ಇದೆ. ಈ ಕೇಂದ್ರೀಯ ವಲಯ ಅನ್ನೋದು ಮುಂಬೈನಲ್ಲಿದೆ. ಮುಂಬೈ ಮೊದಲಿಗೆ ಇದು ಯಾವ ಸ್ಟೇಟದಲ್ಲಿ ಇದೆ ಅಂತ ತಿಳ್ಕೊಳ್ ತಿಳಿದುಕೊಳ್ಬೇಕು. ಮಹಾರಾಷ್ಟ್ರದಲ್ಲಿ ಮುಂಬೈ. ಈ ಕೇಂದ್ರೀಯ ವಲಯ ಮಹಾರಾಷ್ಟ್ರದ ಮುಂಬೈನಲ್ಲಿದೆ. ಮಹಾರಾಷ್ಟ್ರ ಇಲ್ಲಿ ಬರುತ್ತೆ. ನಮ್ಮ ಕರ್ನಾಟಕದ ಮೇಲ್ಗಡೆ ಮಹಾರಾಷ್ಟ್ರ. ಇಲ್ಲಿ ಒಂದು ಅಂತ ಹಾಕ್ತೀನಿ, ಯಾಕಂದರೆ ಇಲ್ಲಿ ಅಕ್ಷರ ಬರೆದಾಗ ಸಾಲದೇ ಇರೋ ಕಾರಣದಿಂದ ಅದರ ಒಂದು ಸಂಖ್ಯೆಯನ್ನು ಹಾಕುತ್ತಾ ಹೋಗ್ತೀನಿ. ಫಸ್ಟಿಗೆ ಕೇಂದ್ರೀಯ ವಲಯ ಮಹಾರಾಷ್ಟ್ರದ ಮುಂಬೈ, ನಮ್ಮ ಕರ್ನಾಟಕದ ಮೇಲ್ಗಡೆ ಇರುವ ಮಹಾರಾಷ್ಟ್ರದಲ್ಲಿ ಕೇಂದ್ರೀಯ ವಲಯ ಇದೆ. ಸೆಕೆಂಡು ಉತ್ತರ ವಲಯ. ಉತ್ತರ ವಲಯ ನಮ್ಮ ಭಾರತ ದೇಶದ ರಾಜಧಾನಿಯಾದ ದೆಹಲಿ. ಈ ದೆಹಲಿಯಲ್ಲಿ ಉತ್ತರ ವಲಯ ಇದೆ. ಉತ್ತರ ವಲಯ ಇಲ್ಲಿ ದೆಹಲಿಯಲ್ಲಿದೆ. ಆಮೇಲೆ ಥರ್ಡ್ ನೋಡಿದಾಗ ಮೂರನೆಯದಾಗಿ ದಕ್ಷಿಣ ವಲಯ. ದಕ್ಷಿಣ ವಲಯ ಇದು ಚೆನ್ನೈನಲ್ಲಿದೆ, ತಮಿಳುನಾಡಿನ ಚೆನ್ನೈನಲ್ಲಿದೆ. ದಕ್ಷಿಣ ವಲಯ ತಮಿಳುನಾಡು ಇಲ್ಲಿ ಕೆಳಗಡೆ ಬರುತ್ತದೆ, ಆದ್ದರಿಂದ ಇದು ತಮಿಳುನಾಡಿನ ಚೆನ್ನೈನಲ್ಲಿ ದಕ್ಷಿಣ ವಲಯ ಇದೆ. ಹಾಗೆ ನಾಲ್ಕನೇದಾಗಿ ನೋಡಿದಾಗ ಪೂರ್ವ ವಲಯ. ಪೂರ್ವ ವಲಯ ಕಲ್ಕತ್ತಾದಲ್ಲಿದೆ. ಪೂರ್ವ ವಲಯ ಅಂತ ನೋಡಿದಾಗ ಪಶ್ಚಿಮ ಬಂಗಾಳದ ಕಲ್ಕತ್ತಾ. ಪಶ್ಚಿಮ ಬಂಗಾಳ ಅಂದರೆ ಪೂರ್ವ ಕಡೆ ಯಾವುದು? ಪಶ್ಚಿಮ ಬಂಗಾಳ. ಇಲ್ಲಿ ಕಲ್ಕತ್ತಾ ವಲಯ ಇದೆ. ಹಾಗೆ ಐದನೆಯದಾಗಿ ನೋಡಿದಾಗ ಪಶ್ಚಿಮ ವಲಯ. ಪಶ್ಚಿಮ ವಲಯ ಅಂತ ಬಂದಾಗ ಇದು ಕೂಡ ಮಹಾರಾಷ್ಟ್ರದ ಮುಂಬೈನಲ್ಲಿ ಇದೆ. ಐದನೇ ವಲಯ ಇದು. ಐದನೇ ವಲಯ ಮಹಾರಾಷ್ಟ್ರದ ಮುಂಬೈನಲ್ಲಿದೆ. ಆರನೇದಾಗಿ ನೋಡಿದಾಗ ವಾಯುವ್ಯ ವಲಯ. ವಾಯುವ್ಯ ವಲಯ ಇದು ಜೈಪುರದಲ್ಲಿದೆ. ರಾಜಸ್ಥಾನದ ಜೈಪುರದಲ್ಲಿ ವಾಯುವ್ಯ ವಲಯ ಇದೆ. ಇಲ್ಲಿ ರಾಜಸ್ಥಾನ ಬರ್ತೈತಿ, ರಾಜಸ್ಥಾನದ ಜೈಪುರದಲ್ಲಿ ವಾಯುವ್ಯ ವಲಯ ಇದೆ. ಹಾಗೆ ಏಳನೇದಾಗಿ ನೋಡಿದಾಗ ನೈಋತ್ಯ ವಲಯ ಹುಬ್ಬಳ್ಳಿಯಲ್ಲಿದೆ. ನೈಋತ್ಯ ವಲಯ ನಾನು ಆಗಲೇ ಹೇಳಿದಾಗೆ ನಮ್ಮ ಕರ್ನಾಟಕದ ನೈ ಹುಬ್ಬಳ್ಳಿಯಲ್ಲಿ ನೈಋತ್ಯ ವಲಯ ಇದೆ.
ನಮ್ಮ ಕರ್ನಾಟಕದಲ್ಲಿ ನೈಋತ್ಯ ವಲಯ. ಹಾಗೆ ಎಂಟನೇದಾಗಿ ನೋಡಿದಾಗ ಆಗ್ನೇಯ ವಲಯ. ಆಗ್ನೇಯ ವಲಯ ಇದು ಕೂಡ ಪಶ್ಚಿಮ ಬಂಗಾಳದ ಕಲ್ಕತ್ತಾದಲ್ಲಿ ಆಗ್ನೇಯ ವಲಯ ಇದೆ. ಇದು ಕೂಡ ಪಶ್ಚಿಮ ಬಂಗಾಳ ಅಂತ ಬಂದಾಗ ಎಂಟನೇ ವಲಯ. ಎಂಟನೇ ವಲಯ ಇಲ್ಲಿ ಪ ಇಲ್ಲಿ ಪಶ್ಚಿಮ ಬಂಗಾಳ ಇರೋದರಿಂದ ಆ ಪಶ್ಚಿಮ ಬಂಗಾಳದಲ್ಲಿ ಕಲ್ಕತ್ತಾ ವಲಯ ಆಯಿತು. ನಂತರ ಒಂಬತ್ತನೇದಾಗಿ ನೋಡಿದಾಗ ಈಶಾನ್ಯ ಗಡಿ ವಲಯ ಅಂತ ಬರುತ್ತೆ, ಅಸ್ಸಾಮದ ಗುವಾಹಟಿಯಲ್ಲಿ. ಗುವಾಹಟಿಯಲ್ಲಿ ಈಶಾನ್ಯ ವಲಯ. ಇಲ್ಲಿ ಅಸ್ಸಾಮದಲ್ಲಿ ಒಂಬತ್ತನೇದಾಗಿ ಗುವಾಹಟಿಯಲ್ಲಿ. ಹಾಗೆ ಹತ್ತನೇದಾಗಿ ನೋಡಿದಾಗ ಉತ್ತರ ಕೇಂದ್ರ ವಲಯ. ಅಂದರೆ ಉತ್ತರ ಕೇಂದ್ರದಲ್ಲಿ ಉತ್ತರ ಪ್ರದೇಶ ಇದೆ ಮೇಲ್ಗಡೆ. ಇಲ್ಲಿ ಮೇಲ್ಗಡೆ ಉತ್ತರ ಪ್ರದೇಶ ಇರುವುದರಿಂದ ಹತ್ತನೇದಾಗಿ ಉತ್ತರ ಕೇಂದ್ರ ವಲಯ ಉತ್ತರ ಪ್ರದೇಶದ ಅಲಹಾಬಾದ್ನಲ್ಲಿದೆ. ಹಾಗೆ ಹನ್ನೊಂದನೇದಾಗಿ ದಕ್ಷಿಣ ಕೇಂದ್ರ ವಲಯ ಸಿಕಂದ್ರಾಬಾದ್ನಲ್ಲಿದೆ. ಇದು ದಕ್ಷಿಣ ಕೇಂದ್ರ ವಲಯ ಹನ್ನೊಂದನೇದಾಗಿ ಸಿಕಂದ್ರಾಬಾದ್. ಈ ಸಿಕಂದ್ರಾಬಾದ್ ಯಾವ ಸ್ಟೇಟ್ನಲ್ಲಿದೆ ಅಂದರೆ ತೆಲಂಗಾಣ ಸ್ಟೇಟ್ದಲ್ಲಿದೆ. ತೆಲಂಗಾಣ ಸ್ಟೇಟದಲ್ಲಿ ಸಿಕಂದ್ರಾಬಾದ್. ಇದು ಹನ್ನೊಂದು ಹನ್ನೊಂದನೇದಾಗಿ ಸಿಕಂದ್ರಾಬಾದ್ ಆಯಿತು. ಹಾಗೆ ಹನ್ನೆರಡನೇದಾಗಿ ಪೂರ್ವ ಕೇಂದ್ರ ವಲಯ ಅಂತ ಬರುತ್ತೆ, ಹಾಜಿಪುರ. ಈ ಹಾಜಿಪುರ ಯಾವ ರಾಜ್ಯದಲ್ಲಿದೆ ಅಂದರೆ ಬಿಹಾರ ರಾಜ್ಯದಲ್ಲಿದೆ. ಹನ್ನೆರಡನೇದಾಗಿ ಹಾಜಿಪುರ, ಹಾಜಿಪುರ ರೈಲ್ವೆ ವಲಯ ಬಿಹಾರ. ಪೂರ್ವ ಕೇಂದ್ರ ವಲಯದಲ್ಲಿ ಹಾಜಿಪುರ ರೈಲ್ವೆ ವಲಯ ಇರೋದರಿಂದ ಬಿಹಾರದಲ್ಲಿ. ಹಾಗೆ ನಂತರ ಹದಿಮೂರನೇದಾಗಿ ನೋಡಿದಾಗ ಪಶ್ಚಿಮ ಕೇಂದ್ರ ವಲಯ. ಪಶ್ಚಿಮ ಕೇಂದ್ರ ವಲಯ ಇದು ಜಬ್ಬಲ್ಪುರದಲ್ಲಿದೆ. ಜಬ್ಬಲ್ಪುರ ಅಂತ ಬಂದಾಗ ಮಧ್ಯಪ್ರದೇಶ ಅಂತ ನಿಮಗೂ ಗೊತ್ತಿರುತ್ತೆ. ಹಾಗೆ ಇದು ಹದಿಮೂರನೇ ಕೇಂದ್ರ ವಲಯ, ಹದಿಮೂರನೇ ಪಶ್ಚಿಮ ಕೇಂದ್ರ ವಲಯ ಜಬ್ಬಲ್ಪುರದಲ್ಲಿದೆ. ನಂತರ ಹದಿನಾಲ್ಕನೇದಾಗಿ ನೋಡಿದಾಗ ಆಗ್ನೇಯ ಕೇಂದ್ರ ವಲಯ. ಆಗ್ನೇಯ ಕೇಂದ್ರ ವಲಯ ಅಂತ ಬಂದಾಗ ಬಿಲಾಸ್ಪುರದಲ್ಲಿದೆ. ಮೊದಲಿಗೆ ಈ ಬಿಲಾಸ್ಪುರ್ ಅನ್ನೋದು ಯಾವ ಸ್ಟೇಟ್ದಲ್ಲಿದೆ ಅಂತ ನಿಮ್ಗೆ ಗೊತ್ತಿರಬೇಕು. ಯಾವ ಸ್ಟೇಟ್ ಅಂತ ಗೊತ್ತಿದ್ದಾಗ ಮಾತ್ರ ಇದು ಬಹಳಷ್ಟು ಈಸಿ ಆಗುತ್ತೆ. ನೋಡಿ, ಹದಿನಾಲ್ಕನೇದಾಗಿ ಆಗ್ನೇಯ ಕೇಂದ್ರ ವಲಯ ಬಿಲಾಸ್ಪುರ ಛತ್ತೀಸ್ಗಢದಲ್ಲಿದೆ ಇದು. ಛತ್ತೀಸ್ಗಢ ಅಂತ ಬಂದಾಗ ನಿಮ್ಗೆ ಗೊತ್ತೇ ಇರುತ್ತೆ, ಈ ಮಧ್ಯಪ್ರದೇಶ ಪಕ್ಕದಲ್ಲಿ ಛತ್ತೀಸ್ಗಢ ಇರೋದ್ರಿಂದ ಇದು ಹದಿನಾಲ್ಕನೇದಾಗಿ ಆಗ್ನೇಯ ಕೇಂದ್ರ ವಲಯ ಬಿಲಾಸ್ಪುರದಲ್ಲಿದೆ, ಬಿಲಾಸ್ಪುರ್ ಛತ್ತೀಸ್ಗಢ. ನಂತರ ಹದಿನೈದಾಗಿ ನೋಡಿದಾಗ ಹದಿನೈದನೇದು ಈಶಾನ್ಯ ಕೇಂದ್ರ ವಲಯ. ಈಶಾನ್ಯ ಕೇಂದ್ರ ವಲಯ ಇದು ಗೋರಖ್ಪುರದಲ್ಲಿದೆ. ಗೋರಖ್ಪುರ ಅಂತ ಬಂದಾಗ ಎಲ್ಲಿ ಬರುತ್ತೆ ಅಂದರೆ ಉತ್ತರ ಪ್ರದೇಶ ಕೂಡ, ಇದು ಕೂಡ ಗೋರಖ್ಪುರ ಉತ್ತರ ಪ್ರದೇಶದಲ್ಲೇ ಬರುತ್ತೆ. ಹದಿನೈದನೇದು ಇಲ್ಲಿ ಹದಿನೈದನೇದು ಉತ್ತರ ಪ್ರದೇಶದ ಗೋರಖ್ಪುರ ಆಯಿತು. ನಂತರ ಈಶಾನ್ಯ ವಲಯ, ನಂತರ ಹದಿನಾರನೆಯದಾಗಿ ಪೂರ್ವ ಕರಾವಳಿ ವಲಯ ಅಂತ ಬರುತ್ತೆ. ಒಡಿಸ್ಸಾದಲ್ಲಿ ಬರುತ್ತೆ ಇದು ಪೂರ್ವ ಕರಾವಳಿ ವಲಯ, ಒಡಿಸ್ಸಾದ ಭುವನೇಶ್ವರಿ ಎಂಬಲ್ಲಿ, ಹೌದಲ್ವಾ? ಇಲ್ಲಿ ಒಡಿಸ್ಸಾ ಇರೋದ್ರಿಂದ ಅಲ್ಲಿ ಜಾಗ ಇರದೇ ಇರುವ ಕಾರಣದಿಂದ ನಾನು ಗೆರೆ ಎಳೆದು ಬರ್ತೀನಿ. ಒಡಿಸ್ಸಾದಲ್ಲಿ ಒಡಿಸ್ಸಾದ ಭುವನೇಶ್ವರದಲ್ಲಿ ಪೂರ್ವ ಕರಾವಳಿ ವಲಯ ಹದಿನಾರನೆಯದು, ಒಡಿಸ್ಸಾದ ಪೂರ್ವ ಕರಾವಳಿ ವಲಯ ಭುವನೇಶ್ವರದಲ್ಲಿ. ನಂತರ ಹದಿನೇಳನೆಯದಾಗಿ ನೋಡಿದಾಗ ದಕ್ಷಿಣ ಕರಾವಳಿ ವಿಶಾಖಪಟ್ಟಣದಲ್ಲಿದೆ ಇದು. ವಿಶಾಖಪಟ್ಟಣ ಎಲ್ಲೈತೆ ಅಂತಂದರೆ ಆಂಧ್ರ ಪ್ರದೇಶದಾಗೈತೆ. ಆಂಧ್ರ ಪ್ರದೇಶ ಇಲ್ಲೇ ಇರೋದ್ರಿಂದ ಇದು ದಕ್ಷಿಣ ಕರಾವಳಿ ವಲಯ ಹದಿನೇಳನೇದು ದಕ್ಷಿಣ ಕರಾವಳಿ ವಲಯ ಆಂಧ್ರ ಪ್ರದೇಶದಲ್ಲಿದೆ. ನಂತರ ಕೊನೆಯದಾಗಿ ನೋಡಿದಾಗ ಹದಿನೆಂಟನೆಯದಾಗಿ ಕೊನೆಯದಾಗಿ ಕಲ್ಕತ್ತಾ ಮೆಟ್ರೋ ವಲಯ ಅಂತ ಬರುತ್ತೆ. ಕಲ್ಕತ್ತಾ ಮೆಟ್ರೋ ವಲಯ ಇದು ಕೂಡ ಕೂಡ ಪಶ್ಚಿಮ ಬಂಗಾಳದಲ್ಲಿದೆ. ಇದೇ ಪ ಇದೇ ಪಶ್ಚಿಮ ಬಂಗಾಳ ಇಲ್ಲಿ ಬರುತ್ತೆ ಅದು. ಕೊನೆಯದಾಗಿ ಹದಿನೆಂಟನೇದು ಇದು ಕೂಡ ಕಲ್ಕತ್ತಾ ಮೆಟ್ರೋ ವಲಯ ಕಲ್ಕತ್ತಾದಲ್ಲಿದೆ. ಹದಿನೆಂಟು. ಈ ಭಾರತದಲ್ಲಿರುವ ಹದಿನೆಂಟು ರೈಲ್ವೆ ವಲಯಗಳು ಬಹಳಷ್ಟು ಇಂಪಾರ್ಟೆಂಟ್ ಆಗುತ್ತವೆ. ಇದನ್ನು ಮ್ಯಾಪ್ ಮುಖಾಂತರ ನೋಡಿದಾಗ ಬಹಳಷ್ಟು ಈಸಿ ಅನಿಸುತ್ತವೆ. ಓಕೆ ಫ್ರೆಂಡ್ಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ. ಹಾಗೆ ವಿಡಿಯೋ ಇಷ್ಟವಾದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Okay friends, thanks for watching.